ನಮಃ. ಕೋಲಾರ ತಾಲೂಕಿನ ರೋಣಿಹಾಳ ಗ್ರಾಮದಲ್ಲಿ ಕಿತ್ತೂರಾಣಿ ಚೆನ್ನಮ್ಮನ ಜಯಂತ್ಯುತ್ಸವ ಸಮಾರಂಭದಲ್ಲಿ ನಮ್ಮ ಆಶೀರ್ವಚನ ಮಾಡುವಂಥ ಸಂದರ್ಭದಾಗ ರಾಜ್ಯದ ಕ್ರಿಯಾಶೀಲ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಾವು ಮಾತನಾಡುವಂಥ ಭರದಲ್ಲಿ ಒಂದೆರಡು ನೋವುಗಳಾಗುವಂಥ ಮಾತುಗಳನ್ನು ನಾವು ಹೇಳಿದ್ದೀವಿ ಅನ್ನುವಂಥ ಮಾತನ್ನು ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಆಶೀರ್ವಚನದ ಆಯುಷ್ಯದಲ್ಲಿ ಏನಪ್ಪಾ ಅಂದ್ರೆ, ಹಾಲು ಮತ್ತು ಸಮಾಜ ST ಸಲಹೆ ಹೋರಾಟ ಮಾಡ್ತಾ ಇದೆ, ಪಂಚಮಸಾಲಿ ಸಮಾಜ 2A ಸಲಹೆ ಹೋರಾಟ ಮಾಡ್ತಾ ಇದೆ. ಎಲ್ಲ ಸ್ವಾಮೀಜಿಯವರು ಇಷ್ಟೆಲ್ಲ ಹೋರಾಟ ಮಾಡಿದ್ರು ಅದನ್ನ ಕೊಡೋಲಾಗ್ಯಾರ ಅನ್ನುವಂಥ ನೋವಿನಿಂದ ನಾವು ಸಿದ್ದರಾಮಯ್ಯನವರಿಗೆ ಆ ಎರಡು ಶಬ್ದಗಳನ್ನು ಬಳಸಿದ್ದೇವೆ. ಅದಕ್ಕೆ ಅವೆರಡು ಶಬ್ದಗಳನ್ನು ಬಳಸಿದ್ದಕ್ಕೆ ಅವರಿಗೆ ಆಗಿರ್ಬೋದು, ಅವರ ಸ್ಥಾನಕ್ಕೆ ಅದು ನಾವು ಬಳಸಿದ ಶಬ್ದಗಳು ಅವರಿಗೆ ಯೋಗ್ಯ ಅಲ್ಲ. ಅದಕ್ಕೆ ಅವರ ಅಭಿಮಾನಿಗಳಿಗೆ ಅವರಿಗೆ ನೋವು ಆಗಬಾರ್ದು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ನಾನು ಮತ್ತೆ ಆ ಮಾತನ್ನು.